ಹಲೋ ವೀಕ್ಷಕರೇ, welcome to Sarasu vlogs. Shravana ಮಾಸ ಪ್ರಾರಂಭ ಆದರೆ ಸಾಕು, ಒಂದಾದ ನಂತರ ಒಂದು ಹಬ್ಬಗಳು ಬರ್ತಾ ಇರತ್ತೆ. ಅದರಲ್ಲೂ ವರಮಹಾಲಕ್ಷ್ಮಿ ಹಬ್ಬನ ವಿಶೇಷವಾಗಿ ಹೆಣ್ಮಕ್ಳು ಆಚರಣೆ ಮಾಡ್ತಾ ಇರ್ತಾರೆ. ಅಂಥವ್ರಿಗೆ ಕ್ವಿಕ್ಕಾಗಿ ಯಾವ ರೀತಿ ತಾಯಿಗೆ ಐದು ರೀತಿಯ ಕೋಸಂಬರಿಗಳನ್ನು ರೆಡಿ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳು ಈ ರೀತಿ ಕೋಸಂಬರಿಯನ್ನು ಕ್ವಿಕ್ಕಾಗಿ ಮಾಡಿಕೊಂಡು ಅವರು ಉಪವಾಸ ಇರುವಾಗ ಸೇವನೆ ಮಾಡಬಹುದು, ಹಾಗೆ ತಾಯಿಗೆ ಪ್ರಸಾದ ರೂಪವಾಗಿ ಸಹ ಇಡಬಹುದು. ಇಲ್ಲಿ ಕಡಲೆಬೇಳೆನ ಒಂದು ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೀನಿ. ಅದನ್ನು ನೀಟಾಗಿ ತೊಳ್ಕೊಂಡು ಒಂದು ಬಟ್ಲಲ್ಲಿ ಎರಡು ಸ್ಪೂನಷ್ಟು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಎರಡು ಸ್ಪೂನಷ್ಟು ಸಣ್ಣಗೆ ಹೆಚ್ಕೊಂಡಿರ್ತಕ್ಕಂಥ ಸೌತೆಕಾಯಿ, ಎರಡು ಸ್ಪೂನಷ್ಟು ಕ್ಯಾರೆಟ್ ತುರಿ, ಒಂದು ಸ್ಪೂನಷ್ಟು ಕೊಬ್ಬರಿ ತುರಿ, ಚಿಟಿಕೆ ಉಪ್ಪು, ಹಾಗೆ ತರಿತರಿಯಾಗಿ ಪೇಸ್ಟ್ ಮಾಡ್ಕೊಂಡಿರ್ತಕ್ಕಂಥ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಇದೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡ್ರೆ ಕಡಲೆಬೇಳೆಯ ಕೋಸಂಬರಿ ರೆಡಿ ಆಗುತ್ತೆ. ನಾವು ಹೆಸರುಬೇಳೆಯಿಂದ ಮಾಡ್ತಾ ಇರ್ತೀವಿ, ಕಡಲೆಬೇಳೆಯಿಂದ ಒಮ್ಮೆ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ನಂತರ ಇಲ್ಲಿ ಒಂದು ಗಂಟೆಗಳ ಕಾಲ ಹೆಸರುಬೇಳೆಯನ್ನು ನೆನೆಸ್ಕೊಂಡು ನೀಟಾಗಿ ಇದನ್ನು ಎರಡು ಸತಿ ತೊಳ್ಕೊಬೇಕು. ಇವಾಗ ಹೆಸರುಬೇಳೆಯನ್ನು ಎರಡು ಸ್ಪೂನಷ್ಟು ಒಂದು ಬಟ್ಲಲ್ಲಿ ಸೇರಿಸ್ಕೊಂಡು, ಎರಡು ಸ್ಪೂನಷ್ಟು ಸೌತೆಕಾಯಿ ತುರಿ, ಒಂದು ಸ್ಪೂನಷ್ಟು ಕ್ಯಾರೆಟ್ ತುರಿ, ಒಂದು ಸ್ಪೂನಷ್ಟು ಕೊಬ್ಬರಿ ತುರಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಹಾಗೆ ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿಯನ್ನು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಹೆಸರುಬೇಳೆ ಕೋಸಂಬರಿ ರೆಡಿಯಾಗಿಬಿಡುತ್ತೆ. ನಂತರ ಸ್ವೀಟ್ ಕಾರ್ನ್ ಕೋಸಂಬರಿನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಸ್ವೀಟ್ ಕಾರ್ನ್ನ ಒಂದು ಎರಡು ನಿಮಿಷಗಳ ಕಾಲ ಬಿಸಿ ನೀರಲ್ಲಿ ಬೇಯಿಸ್ಕೊಂಡಿದ್ದೀನಿ. ಇದನ್ನು ಒಂದು ನಾಲ್ಕು ಸ್ಪೂನಷ್ಟು ಸೇರಿಸ್ಕೊಂಡು ಒಂದು ಸ್ಪೂನಷ್ಟು ಕೊಬ್ಬರಿ ತುರಿ, ಹಾಗೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕ್ಯಾರೆಟ್ ತುರಿ, ಸ್ವಲ್ಪ ಉಪ್ಪು, ಹಾಗೆ ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸ್ವೀಟ್ ಕಾರ್ನ್ ಕೋಸಂಬರಿ ರೆಡಿ ಆಗಿಬಿಡತ್ತೆ. ಉಪವಾಸ ಇರೋರ್ಗಂತೂ ಇದು ಒಳ್ಳೆ ಕೋಸಂಬರಿ ಅಂತ ಹೇಳಬಹುದು, ತಿನ್ನೋಕ್ಕೂ ತುಂಬ ರುಚಿಯಾಗಿರತ್ತೆ. ನಂತರ ಇಲ್ಲಿ ಕ್ಯಾರೆಟ್ ಕೋಸಂಬರಿಯನ್ನು ರೆಡಿ ಮಾಡ್ಕೊಳ್ಳೋಣ. ಕ್ಯಾರೆಟು, ಸೌತೆಕಾಯಿ, ಹಾಗೆ ಸ್ವಲ್ಪ ಕೊಬ್ಬರಿ ತುರಿ, ಅದರ ಜೊತೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಹಾಗೆ ಉಪ್ಪು, ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕ್ಯಾರೆಟು ಕೋಸಂಬರಿ ರೆಡಿಯಾಗಿಬಿಡುತ್ತೆ. ಕೆಲಸಕ್ಕೆ ಹೋಗೋ ಹೆಣ್ಮಕ್ಳಿಗೆ ಪ್ರಸಾದಗಳೆಲ್ಲ ಮಾಡ್ಕೊಂಡಿರೋದಕ್ಕೆ ಟೈಮ್ ಇರಲ್ಲ ಅಂಥವರು ಈ ರೀತಿ ಐದು ರೀತಿಯ ಕೋಸಂಬರಿಗಳನ್ನು ದೇವರಿಗೆ ನೈವೇದ್ಯವಾಗಿ ಇಡಬಹುದು. ಇವಾಗ ಬರೀ ಸೌತೆಕಾಯಿಯಿಂದ ನಾವು ಕೋಸಂಬರಿನ ಯಾವ ರೀತಿ ಮಾಡೋದು ಅಂತ ನೋಡೋಣ.
ಸೌತೆಕಾಯಿಯನ್ನು ಸಣ್ಣಗೆ ಹೆಚ್ಕೊಂಡು ಒಂದು ಬಟ್ಲಲ್ಲಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕೊಬ್ಬರಿ ತುರಿ, ಹಾಗೆ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು, ಇದೆಲ್ಲವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸೌತೆಕಾಯಿಯ ಕೋಸಂಬರಿ ರೆಡಿಯಾಗುತ್ತೆ. ಕಡಲೆಬೇಳೆ ಹಾಗೂ ಹೆಸರುಬೇಳೆಯನ್ನು ನೆನೆಸ್ಕೊಂಡು ಸೌತೆಕಾಯಿ, ಕ್ಯಾರೆಟು ಹಾಗೆ ಕೊಬ್ಬರಿನ ತುರ್ಕೊಂಡ್ರೆ ಒಂದಾದ ನಂತರ ಒಂದು ಕೋಸಂಬರಿಗಳನ್ನು ಈಸಿಯಾಗಿ, ಕ್ವಿಕ್ಕಾಗಿ ಹತ್ತು ನಿಮಿಷದಲ್ಲಿ ರೆಡಿ ಮಾಡ್ಕೋಬಹುದು. ಇಷ್ಟ ಇರೋರು ಈ ಕೋಸಂಬರಿಗಳಿಗೆ ನಿಂಬೆಹಣ್ಣಿನ ರಸನ ಸಹ ಸೇರಿಸ್ಕೋಬಹುದು. ವೀಕ್ಷಕರೇ, ನಮ್ಮ ಇವತ್ತಿನ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.